ನಮಸ್ತೆ ಸ್ನೇಹಿತರೆ, ನಗುವ ಮೊಗದಲ್ಲಿ ಬೆಟ್ಟದಷ್ಟು ನೋವಿದೆ, ನೋವಿರುವ ಮನದಲ್ಲಿ ಕಾಣದಷ್ಟು ಕನಸುಗಳಿವೆ, ಕನಸು ಕಾಣುವ ಹಾದಿಯಲ್ಲಿ ಕಂಡ ಅರಿಯದ ಛಲವಿದೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಒಂದು ಮಾತುಗಳು. ಜೀವನದಲ್ಲಿ ಗುರಿಯನ್ನು ಮುಟ್ಟಬೇಕು ಅಂದರೆ ನಮ್ಮಲ್ಲಿ ಒಂದು ಛಲವಿರಬೇಕು, ನಿರಂತರವಾದ ಒಂದು ಪ್ರಯತ್ನ ಅನ್ನೋದು ಇರಬೇಕು. ಮಾಡ್ತಾ ನಮ್ಮ ಕೆಲಸಗಳನ್ನು ನಿರಂತರವಾಗಿ ಶ್ರಮಪಟ್ಟು ಮಾಡ್ತಾ ಹೋಗಬೇಕು. Welcome to Samruddijivana channel. ಇವತ್ತಿನ ದಿನ ಅತ್ಯಂತ ಉಪಯುಕ್ತವಾಗುವಂತಹ ಸರಳ ಸುಲಭ ಪರಿಹಾರದೊಂದಿಗೆ ಬಂದಿದ್ದೇವೆ ಸ್ನೇಹಿತರೆ. ನಿಮಗೆ ಗೊತ್ತಿರಬಹುದು, ನಮ್ಮ ಚಾನಲ್ನಲ್ಲಿ ವಿವಿಧ ರೀತಿಯ ಅನೇಕ ಸರಳ ಉಪಾಯಗಳನ್ನು ಈಗಾಗಲೇ ನೀಡಿದ್ದೇವೆ. ಅದರಲ್ಲಿ ಇವತ್ತಿನ ದಿನ ಅತ್ಯಂತ ಸರಳವಾದಂತಹ ಸುಲಭ ಈ ಒಂದು ಉಪಾಯದಿಂದ ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತವಾದ ಧನ ಆಗಮನವಾಗಬಹುದು. ಅಷ್ಟೇ ಅಲ್ಲದೆ ಯಾವ ವ್ಯಕ್ತಿಗಳು ಸಾಲದ ಸಮಸ್ಯೆಯಿಂದ ಒದ್ದಾಡುತ್ತಿದ್ದೀರಿ, ಆ ಎಲ್ಲ ರೀತಿಯ ಸಾಲದ ಸಮಸ್ಯೆಯಿಂದ ಹೊರಬರಲು ಅತ್ಯುತ್ತಮವಾದಂತಹ ಉಪಾಯ ಇದಾಗಿದೆ. ಹೌದು ಸ್ನೇಹಿತರೆ, ನಿಮಗೆ ಗೊತ್ತಿರಬಹುದು, ನಮ್ಮ ಅಡುಗೆ ಮನೆಗಳಲ್ಲಿ ವಿವಿಧ ರೀತಿಯ ಪದಾರ್ಥಗಳನ್ನು ನಾವು ಉಪಯೋಗಿಸಿಕೊಂಡು ನಮ್ಮ ಎಲ್ಲ ರೀತಿಯ ಕಷ್ಟಗಳಿಂದ ನಾವು ಹೊರಬರಬಹುದು. ಹೌದು, ಅದೇ ರೀತಿಯಾಗಿ ಅನೇಕ ಪದಾರ್ಥಗಳ ಬಗ್ಗೆ ತಿಳಿಸಿದ್ದೇವೆ. ಇವತ್ತಿನ ದಿನ ಅದರಲ್ಲಿ ಒಂದು ಪದಾರ್ಥ ಅಂದರೆ ಅದು ಸಾಸಿವೆ, ಬಿಳಿ ಸಾಸಿವೆ ಪದಾರ್ಥ. ಹೌದು, ಈ ಒಂದು ಪದಾರ್ಥವನ್ನು ಬಳಸಿಕೊಂಡು ನಮ್ಮ ಜೀವನದಲ್ಲಿ ಇರ್ತಕ್ಕಂಥ ಎಲ್ಲ ಕಷ್ಟಗಳಿಂದ ನಾವು ಯಾವ ರೀತಿಯಾಗಿ ಹೊರಬರಬಹುದು ಎಂಬುದನ್ನು ತಿಳಿಯೋಣ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಒಂದು ಬಿಳಿ ಸಾಸಿವೆ ಅತ್ಯಂತ ಶಕ್ತಿಶಾಲಿಯಾದುದು. ಈ ಒಂದು ಸಾಸಿವೆ ಆರೋಗ್ಯಕ್ಕೆ ಮಾತ್ರವಲ್ಲದೆ ನಮ್ಮ ಜೀವನದಲ್ಲಿರ್ತಕ್ಕಂಥ ಕಷ್ಟಗಳಿಂದ ನಮ್ಮ ಹೊರತರಬಲ್ಲದು. ನೋಡಲು ಅತ್ಯಂತ ಚಿಕ್ಕದ ಗಾತ್ರವಾಗಿದ್ದರೂ ಕೂಡ ಇದರ ಒಂದು ಶಕ್ತಿ ಅತ್ಯಂತ ಅತ್ಯಂತ ದೊಡ್ಡದು. ಹೌದು, ಕೆಲಸದಲ್ಲಿ ಯಾವುದೇ ರೀತಿಯ ತೊಂದರೆಗಳಿದ್ದರೆ, ಕುಟುಂಬದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇದ್ದರೆ, ಅಥವಾ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಕೂಡ ಅತ್ಯಂತ ಸುಲಭವಾಗಿ ಈ ಒಂದು ಸಾಸಿವೆ ನಿಮಗೆ ಪರಿಹಾರವನ್ನು ನೀಡಬಲ್ಲದು. ಈ ಒಂದು ಉಪಾಯವನ್ನು ನೀವು ನಂಬಿಕೆ ಶ್ರದ್ಧೆಯಿಂದ ಮಾಡುತ್ತಾ ಬಂದಲ್ಲಿ ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತವಾದಂತಹ ಒಂದು ಬದಲಾವಣೆಯನ್ನು ಹಾಗೂ ಉತ್ತಮವಾದಂತಹ ವಾತಾವರಣವನ್ನು ನಿರ್ಮಾಣ ಮಾಡುತ್ತದೆ. ಹಾಗಾದರೆ ಈ ಸಾಸಿವೆಯನ್ನು ನಾವು ಯಾವ ರೀತಿ ಬಳಕೆ ಮಾಡಬೇಕು ಎಂಬುದರ ಬಗ್ಗೆ ತಿಳಿಯೋಣ. ಮೊದಲನೆಯದಾಗಿ ಈ ಒಂದು ಬಿಳಿ ಸಾಸಿವೆಯನ್ನು ನೀರಿನಲ್ಲಿ ಹಾಕಿ ಸ್ನಾನ ಮಾಡೋದ್ರಿಂದ ನಿಮ್ಮಲ್ಲಿ ಇರ್ತಕ್ಕಂಥ ಯಾವುದೇ ರೀತಿಯ ನಕಾರಾತ್ಮಕತೆ ದೃಷ್ಟಿದೋಷ ಕಳೆದು ಹೋಗುತ್ತದೆ. ಅಷ್ಟೇ ಅಲ್ಲದೆ ನಿಮ್ಮಲ್ಲಿ ಧನಾತ್ಮಕತೆ ಚಿಂತನೆಗಳು ಆರಂಭವಾಗಿ ಇದರಿಂದ ನಿಮ್ಮಲ್ಲಿ ನಿಮ್ಮ ಸಮೃದ್ಧಿಯ ಜೀವನವನ್ನು ಅಥವಾ ಸಂಪತ್ತನ್ನು ಆಕರ್ಷಣೆ ಮಾಡಲು ಅನುಕೂಲವಾಗುವಂತಹ ಚಿಂತನೆಗಳು ಬರಲು ಪ್ರಾರಂಭವಾಗುತ್ತದೆ. ಹೌದು ಸ್ನೇಹಿತರೆ, ಈ ಒಂದು ಸಾಸಿವೆಯನ್ನು ಹಾಕಿ ಸ್ನಾನ ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಬಹುದೊಡ್ಡ ಬದಲಾವಣೆಯನ್ನು ನೀವು ಕಾಣಬಹುದಾಗಿದೆ. ಹಾಗೂ ಹಣದ ಸಮಸ್ಯೆ ಮತ್ತು ಆರೋಗ್ಯದ ಸಮಸ್ಯೆಗೂ ಕೂಡ ಈ ಒಂದು ಸಾಸಿವೆ ನೀರಿನ ಸ್ನಾನದಿಂದ ಮುಕ್ತಿ ಸಿಗುತ್ತದೆ. ನಂತರ ನೋಡುವುದಾದರೆ, ನೀವು ಯಾವುದೇ ರೀತಿಯ ಒಂದು ವ್ಯಾಪಾರ ಅಥವಾ ವ್ಯವಹಾರಗಳನ್ನು ಮಾಡ್ತಾ ಇದ್ದೀರಿ ಅಂದಾದರೆ ಈ ಒಂದು ಉಪಾಯವನ್ನು ನೀವು ಖಂಡಿತವಾಗಿ ಮಾಡಬಹುದು.
ಹೌದು, ಅಂದರೆ ಈ ಒಂದು ಬಿಳಿ ಸಾಸಿವೆಗೆ ಕಪ್ಪು ಎಳ್ಳು ಮತ್ತು ಕೊತ್ತಂಬರಿ ಬೀಜಗಳನ್ನು ಹಾಕಿ ಅದನ್ನು ಒಂದು ಬಟ್ಟೆಯಲ್ಲಿ ಕಟ್ಟಿ ನೀವು ಅದನ್ನು ನೀವು ವ್ಯಾಪಾರ ಮಾಡುವ ಸ್ಥಳ ಅಥವಾ ನಿಮ್ಮ ಅಂಗಡಿಗಳಲ್ಲಿ ಅಥವಾ ಇನ್ನು ಯಾವುದೇ ರೀತಿಯ ಒಂದು ಸ್ಥಳಗಳಲ್ಲಿ ಇಡೋದ್ರಿಂದ ವ್ಯಾಪಾರದಲ್ಲಿ ಬೆಳವಣಿಗೆ ಆಗಿ ದೊಡ್ಡ ಮಟ್ಟದ ಲಾಭಗಳನ್ನು ನೀವು ಕಾಣಬಹುದು. ಅಷ್ಟೇ ಅಲ್ಲದೆ ಜೀವನದಲ್ಲಿ ಉತ್ತಮವಾದಂತಹ ಅವಕಾಶಗಳು ನಿಮಗೆ ಹರಿದು ಬರುತ್ತದೆ. ಈ ಒಂದು ಬಿಳಿ ಸಾಸಿವೆಯಲ್ಲಿ ಆಕರ್ಷಣೆಯ ಒಂದು ಭಾವವಿದ್ದು ಹಣವನ್ನು ಆಕರ್ಷಣೆ ಮಾಡುತ್ತದೆ. ನಂತರ ನೋಡುವುದಾದರೆ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಆರ್ಥಿಕ ಸಮಸ್ಯೆಗಳಿದ್ದರೆ ಅಥವಾ ಹಣದ ಸಮಸ್ಯೆ ಅಥವಾ ಸಾಲದಿಂದ ಹೊರಬರಲು ತುಂಬ ಒದ್ದಾಡ್ತಾ ಇದ್ದರೆ ಅಥವಾ ಯಾವುದೇ ರೀತಿಯಿಂದಲೂ ಹಣ ಬರಲು ಅನೇಕ ರೀತಿಯ ಅಡೆತಡೆಗಳು ಎದುರಾಗ್ತಾ ಇದೆ ಅಂದಾಗ ಈ ಒಂದು ಉಪಾಯವನ್ನು ನೀವು ಖಂಡಿತವಾಗಿ ಮಾಡಬಹುದು. ಅತ್ಯಂತ ಶೀಘ್ರವನ್ನು ಫಲವನ್ನು ಕೊಡುವಂತಹ ಅತ್ಯಂತ ಉತ್ತಮವಾದಂತಹ ಫಲ ಇದಾಗಿದೆ. ಅದರ ಬಗ್ಗೆ ನೋಡುವುದಾದರೆ ನೀವು ಪ್ರತಿದಿನ ಅಥವಾ ಶುಕ್ರವಾರದ ದಿನವಾದರೂ ವಾರದಲ್ಲಿ ಒಮ್ಮೆಯಾದರೂ ಈ ಒಂದು ಉಪಾಯವನ್ನು ಮಾಡಬಹುದು. ಅಂದರೆ ನೀವು ಹಚ್ಚುವ ದೀಪಗಳಲ್ಲಿ ಈ ಒಂದು ಬಿಳಿ ಸಾಸಿವೆಯನ್ನು ಹಾಕಿ ದೀಪವನ್ನು ಬೆಳಗಿಸುವುದರಿಂದ ನಿಮ್ಮ ಜೀವನದಲ್ಲಿ ಗರಿಷ್ಠ ಮಟ್ಟದ ಲಾಭವನ್ನು ನೀವು ಕಾಣಬಹುದು. ಅತ್ಯಂತ ಶೀಘ್ರವಾಗಿ ನೀವು ಸಾಲದ ಸಮಸ್ಯೆಯಿಂದ ಹೊರಬರುತ್ತೀರಿ. ಏಕೆಂದರೆ ಈ ಬಿಳಿ ಸಾಸಿವೆ ನಮ್ಮ ಧರ್ಮಶಾಸ್ತ್ರಗಳಲ್ಲಿ ಹೇಳುವಂತೆ ಅತ್ಯಂತ ಶಕ್ತಿಶಾಲಿಯಾದುದು. ಅಷ್ಟೇ ಅಲ್ಲದೆ ಇದು ಹಣದ ಆಕರ್ಷಣೆಯನ್ನು ಮಾಡುತ್ತದೆ. ಹಾಗಾಗಿ ನೀವು ಈ ಒಂದು ಕಷ್ಟದಿಂದ ಹೊರಬರಲು ಅತ್ಯಂತ ಸುಲಭವಾಗಿ ಈ ಒಂದು ಉಪಾಯವನ್ನು ಮಾಡಬಹುದು. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಈ ಒಂದು ಬಿಳಿ ಸಾಸಿವೆಯಿಂದ ನಿಮ್ಮ ಮನೆಗಳಲ್ಲಿ ಯಾರಾದರೂ ಮಕ್ಕಳಿದ್ದರೆ ಅಥವಾ ಯಾವುದೇ ವ್ಯಕ್ತಿಗೆ ದೃಷ್ಟಿದೋಷವಾಗಿದ್ದರೆ ಈ ಒಂದು ಬಿಳಿ ಸಾಸಿವೆಯಿಂದ ದೃಷ್ಟಿಯನ್ನು ತೆಗೆದು ಹಾಕಿದರೆ ಅತ್ಯಂತ ಶೀಘ್ರವಾಗಿ ಮಗು ಅಥವಾ ವ್ಯಕ್ತಿಯು ಗುಣಮುಖನಾಗುತ್ತಾನೆ, ದೃಷ್ಟಿದೋಷದಿಂದ ಪಾರಾಗುತ್ತಾನೆ. ಹೌದು, ಅತ್ಯಂತ ಸರಳವಾದಂತಹ ಈ ಒಂದು ಉಪಾಯಗಳನ್ನು ನೀವು ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಇರ್ತಕ್ಕಂಥ ಯಾವುದೇ ರೀತಿಯ ದೋಷಗಳಿಂದ ನೀವು ಪಾರಾಗಬಹುದು. ನಂತರ ನೋಡುವುದಾದರೆ ಈ ಒಂದು ಬಿಳಿ ಸಾಸಿವೆಯನ್ನು ನಾವು ಅನೇಕ ರೀತಿಯಲ್ಲಿ ಉಪಯೋಗವನ್ನು ಮಾಡಬಹುದು. ಅದರಲ್ಲೂ ಯಾವುದೇ ರೀತಿಯ ಕೆಲಸ ಮಾಡಲು ಹೋದರೆ ಆ ಒಂದು ಕೆಲಸದಲ್ಲಿ ಯಶಸ್ಸು ಸಿಗ್ತಾ ಇಲ್ಲ ಅಥವಾ ನೀವು ಯಾವುದಾದರೂ ಒಂದು ಉತ್ತಮವಾದ ಕೆಲಸಕ್ಕೆ ಹೋಗ್ತಾ ಇದ್ದೀರಿ ಅಂದರೆ ಈ ಒಂದು ಕೆಲಸವನ್ನು ನೀವು ಸರಳ ಉಪಾಯವನ್ನು ಮಾಡಬಹುದು. ಅಂದರೆ ಪ್ರತಿ ಗುರುವಾರದ ದಿನ ಸಾಸಿವೆಯನ್ನು ದಾನವಾಗಿ ನೀಡೋದ್ರಿಂದ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಕೆಲಸಗಳು ಯಶಸ್ಸನ್ನು ಹೊಂದುತ್ತವೆ. ಅಷ್ಟೇ ಅಲ್ಲದೆ ನಿಮಗೆ ಅನಿರೀಕ್ಷಿತವಾದಂತಹ ಲಾಭವನ್ನು ತಂದುಕೊಡುವಂತಹ ಉತ್ತಮ ಉತ್ತಮ ಅವಕಾಶಗಳು ಕೂಡ ದೊರೆಯಲು ಆರಂಭವಾಗುತ್ತದೆ. ಈ ಒಂದು ಸಾಸಿವೆಯ ದಾನವನ್ನು ಮಾಡುವುದು ಧರ್ಮಶಾಸ್ತ್ರಗಳಲ್ಲಿ ಅತ್ಯಂತ ಉತ್ತಮವೆಂದು ಹೇಳಲಾಗುತ್ತದೆ. ಹಾಗಾಗಿ ನಿಮ್ಮ ಜೀವನದಲ್ಲಿರ್ತಕ್ಕಂಥ ಯಾವುದೇ ಗ್ರಹ ದೋಷಗಳಿದ್ದರೂ ಕೂಡ ಈ ಒಂದು ದಾನದಿಂದ ನೀವು ಮುಕ್ತಿಯನ್ನು ಪಡೆಯಬಹುದು. ಅತ್ಯಂತ ಶೀಘ್ರವಾಗಿ ನಿಮ್ಮ ಜೀವನದಲ್ಲಿ ಇರ್ತಕ್ಕಂಥ ಕಷ್ಟಗಳಿಂದ ಹೊರಬರಬೇಕು ಅಂದರೆ ನೀವು ಈ ಒಂದು ಸರಳ ಉಪಾಯವನ್ನು ಮಾಡಬಹುದು. ನಂತರ ನೋಡುವುದಾದರೆ ಯಾವುದೇ ರೀತಿಯ ಹಣದ ಸಮಸ್ಯೆ ಅಥವಾ ಆರ್ಥಿಕ ಸಮಸ್ಯೆಯಿಂದ ವ್ಯಕ್ತಿ ಒದ್ದಾಡ್ತಾ ಇದ್ದರೆ, ಮನೆಯಲ್ಲಿ ಅನೇಕ ರೀತಿಯಾಗಿ ಹಣದ ಒಂದು ಅಭಾವ ಉಂಟಾಗ್ತಾ ಇದ್ದರೆ ನೀವು ಈ ಒಂದು ಕೆಲಸವನ್ನು ಮಾಡಬಹುದು. ಶನಿವಾರದ ದಿನ ರಾತ್ರಿ ಎರಡು ಕೈಯಿನಲ್ಲಿ ಸಾಸಿವೆ ಕಾಳುಗಳನ್ನು ತೆಗೆದುಕೊಂಡು ವಿರುದ್ಧ ದಿಕ್ಕಿಗೆ ಅವುಗಳನ್ನು ಎಸೆಯಬೇಕಾಗುತ್ತದೆ. ಹೌದು, ಇದನ್ನು ಶನಿವಾರದ ದಿನ ಮಾತ್ರ ಮಾಡಬೇಕಾಗುತ್ತದೆ. ಅಂದರೆ ಎರಡೂ ಕೈಯಲ್ಲಿ ಸಾಸಿವೆಯನ್ನು ಹಿಡಿದು ಅದನ್ನು ವಿರುದ್ಧ ದಿಕ್ಕಿನಲ್ಲಿ ಅವುಗಳನ್ನು ಎಸೆಯಬೇಕು. ನಂತರ ಅದನ್ನು ಹಿಂತಿರುಗಿ ನೋಡದೆ ಹಾಗೆ ಮನೆಗೆ ಬರಬೇಕಾಗುತ್ತದೆ. ಹೀಗೆ ಮಾಡುವುದರಿಂದ ವ್ಯಕ್ತಿಯು ಅತ್ಯಂತ ಶೀಘ್ರವಾಗಿ ಸಾಲದ ಸಮಸ್ಯೆಯಿಂದ ಮುಕ್ತಿಯನ್ನು ಹೊಂದಬಹುದು. ಅಷ್ಟೇ ಅಲ್ಲದೆ ಹಣಕಾಸಿನ ಸಮಸ್ಯೆಯಿಂದ ಮುಕ್ತಿಯನ್ನು ಹೊಂದಬಹುದು. ಆರ್ಥಿಕ ಸಂಕಷ್ಟ ಅಥವಾ ಇನ್ನಿತರ ಯಾವುದೇ ರೀತಿಯ ಸಮಸ್ಯೆಯಿಂದ ಇದ್ದರೂ ಕೂಡ ಎಲ್ಲ ರೀತಿಯ ಸಮಸ್ಯೆಗಳು ದೃಷ್ಟಿದೋಷದಿಂದಲೂ ಕೂಡ ಅತ್ಯಂತ ಶೀಘ್ರವಾಗಿ ನೀವು ಪಾರಾಗಬಹುದು. ಅತ್ಯಂತ ಉತ್ತಮವಾಗಿರುವಂತಹ ಈ ಒಂದು ಉಪಾಯಗಳನ್ನು ನೀವು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತವಾದಂತಹ ಲಾಭಗಳನ್ನು ಕಂಡುಕೊಳ್ಳುವುದರಲ್ಲಿ ಯಾವುದೇ ರೀತಿಯ ಸಂಶಯವಿಲ್ಲ. ಹೌದು ಸ್ನೇಹಿತರೆ, ಅತ್ಯಂತ ಸರಳವಾಗಿ ಸಿಗುವಂತಹ ಈ ಒಂದು ಪದಾರ್ಥವನ್ನು ನಾವು ಹೇಳಿರುವ ಈ ಒಂದು ಉಪಾಯಗಳನ್ನು ನೀವು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಉತ್ತಮವಾದಂತಹ ಲಾಭವನ್ನು ಕಾಣಬಹುದು. ಸ್ನೇಹಿತರೆ, ಈ ಸರಳ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಧನ್ಯವಾದಗಳು.